ಬಿಗ್ ಬಾಸ್ ಅಲ್ಲಿ ಐವತ್ತು ದಿನ ಆದ್ಮೇಲೆ ಅಂತ ಕಾಣಿಸುತ್ತೆ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಒಂದು ತಕ್ಕ ಮಟ್ಟಿಗಾದ್ರೂ ಸರಿಯಾಗಿರೋ ಕ್ಲಾಸ್ ಅನ್ನ ತಗೊಂಡಿರೋದು. ಕೊನೆಗೂ ಕೂಡ ಅಶ್ವಿನಿ ಅವರಿಗೆ ತಕ್ಕ ಮಟ್ಟಿಗಾದ್ರೂ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಇದರ ಬಗ್ಗೆ ಈಗಾಗಲೇ ಮೊದಲನೇ ಪಾರ್ಟ್ ಮುಕ್ತಾಯ ಆಗಿದೆ ಅಂತ ಹೇಳಿದ್ರೆ ಆ ಒಂದು ಟಾಪಿಕ್ ರಘು ಮತ್ತೆ ಅಶ್ವಿನಿ ಗೌಡ ಇವರಿಬ್ಬರ ನಡುವೆ ಆದಂತಹ ಜಗಳ, ಸೊ ಅದರ ಬಗ್ಗೆ ಆಗಿತ್ತು. ಸೊ ಇವಾಗ ಪಾರ್ಟ್ ಟು ಇದರಲ್ಲೂ ಕೂಡ ಅಶ್ವಿನಿ ಗೌಡ ಅವರ ಬಗ್ಗೆನೇ ಮಾತಾಡಿದ್ದಾರೆ. ಆದ್ರೆ ಕೇವಲ ಅಶ್ವಿನಿ ಗೌಡ ಅವರ ವಿಷಯ ಅಷ್ಟೇನೆ ಇದರಲ್ಲಿ ಬರೋದಿಲ್ಲ, ಉಸ್ತುವಾರಿಯಾಗಿರುವಂತಹ ಗಿಲ್ಲಿ ಅವರ ವಿಷಯ ಕೂಡ ಬರುತ್ತೆ. ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಇವರಿಬ್ರು ಕೂಡ ಉಸ್ತುವಾರಿಯನ್ನ ಹೇಗೆ ನಿರ್ವಹಿಸಿದ್ರು, ಸೊ ಈ ಒಂದು ಟಾಪಿಕ್ ನ ಬಗ್ಗೆ ಚರ್ಚೆ ಆಗತ್ತೆ. ಹಾಗೇನೆ ಇಲ್ಲಿ ಉಸ್ತುವಾರಿಯಾಗಿರುವಂತಹ ಇವರಿಬ್ರು ಕೂಡ ರೂಲ್ಸ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ರ, ಸೊ ಇದ್ರ ಬಗ್ಗೆನೇ ಮೊದಲು ಚರ್ಚೆ ಆಗೋದು. ಅಲ್ಲೇನೆ ರೂಲ್ಸ್ ಬುಕ್ ಅನ್ನ ಬೇರೆ ಕೊಟ್ಟಿದ್ರು, ಆ ಒಂದು ರೂಲ್ಸ್ ಅನ್ನ ಸರಿಯಾಗಿ ಓದ್ಕೊಂಡಿಲ್ವಾ ಅಥವಾ ಸರಿಯಾಗಿ ಓದ್ಕೊಂಡಿದ್ರು ಕೂಡ ತಮ್ಮ ಅಡ್ವಾಂಟೇಜಿಗೋಸ್ಕರ ಅದನ್ನ ಬಳಸ್ಕೊಂಡ್ರ, ಸೊ ಇದೆಲ್ಲದರ ಬಗ್ಗೆ ಚರ್ಚೆ ಆಗುತ್ತೆ. ಮೇನ್ ಆಗಿ ನೀವು ನೋಡ್ತಾ ಇರಬಹುದು, ಇಲ್ಲಿ ನೋಡಿರಬಹುದು ಆಲ್ರೆಡಿ, ಇಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಹಾಗೇನೆ ರಾಶಿಕಾ ಇವರಿಬ್ಬರ ನಡುವೆ ಜಗಳ ಆಗ್ತಾ ಇದ್ದಂತಹ ಸಮಯದಲ್ಲಿ ಜಾನ್ವಿ ಅವರು ಅಲ್ಲಿ ಬೇಕಂತಾನೆ ಜಗಳ ಮಾಡ್ತಾ ಇದ್ದಿದ್ದು ಕ್ಲಿಯರ್ ಆಗಿನೇ ಕಾಣಿಸ್ತಾ ಇತ್ತು. ಆ ಸಮಯದಲ್ಲಿ ಅಶ್ವಿನಿ ಗೌಡ ಅವರು ಉಸ್ತುವಾರಿ ಆಗಿರುವವರು ಅಲ್ಲಿ ಹೋಗಿ ಅದನ್ನ ನಿಲ್ಲಿಸಿ ಇವರಿಬ್ರನ್ನ ಯಾರನ್ನ ರಾಶಿಕಾ ಅವರನ್ನ ಸಮಾಧಾನ ಮಾಡ್ತಾ ಇರ್ತಾರೆ. ಆದ್ರೆ ಇನ್ನೊಂದೆಡೆ ಏನಾಗ್ತಾ ಇರತ್ತೆ, ರಿಷಾ ಅವರು ಬಕೆಟ್ ಅಲ್ಲಿ ನೀರು ತುಂಬಿಕೊಂಡು ಓಡಾಡ್ತಾ ಇದ್ದಾರೆ. ಸೊ ಅವರನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ. ಸೊ ಈ ಟಾಪಿಕ್ ಇಲ್ಲಿ ಡೈವರ್ಟ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಇನ್ನೊಂದೆಡೆ ಗಿಲ್ಲಿ ಅವರು ಕೂಡ ಅಷ್ಟೇನೆ ಆ ಡ್ರಮ್ ಅನ್ನ ಬಗ್ಸೋದಕ್ಕೆ ಕಾವ್ಯ ಅವರಿಗೆ ಅಲೋ ಮಾಡ್ಕೊಡ್ತಾ ಇದ್ರು. ಅವ್ರು ಬಗ್ಸಿದ್ದಕ್ಕೆ ಇಲ್ಲಿ ಅಭಿ ಅವರು ಕಾಲಲ್ಲಿ ಬಕೆಟ್ ಅನ್ನ ಒದಿಲಿಕ್ಕೆ ಬಂದಾಗ ಆ ವಿಷಯವನ್ನ ದೊಡ್ಡದಾಗಿ ಮಾಡಿದ್ರು ಮತ್ತು ಡ್ರಮ್ ಅನ್ನ ಕೆಳಗಡೆ ಇಳಿಸಿ ಸ್ವಲ್ಪ ಡೌನ್ ಮಾಡಿ ಇವ್ರು ನೀರು ತುಂಬೋ ರೀತಿ ಆಗ್ಲಿ ಅದೇ ಶಿಕ್ಷೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಸೊ ಹೀಗಾಗಿ ಈ ವಿಷಯ ಕೂಡ ಪ್ರಸ್ತಾಪ ಆಗಿದೆ. ಉಸ್ತುವಾರಿಗಳಾಗಿರುವವರು ರೂಲ್ಸ್ ರೂಲ್ಸ್ ಅನ್ನ ಸರಿಯಾಗಿ ನೋಡ್ಕೊಳ್ದೇನೆ ತಮ್ಗೆ ಹೆಂಗ್ ಬೇಕೋ ಹಂಗೆ ಗೇಮ್ ಅನ್ನ ಆಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಇದರಲ್ಲಿ ಮೇನ್ ಆಗಿ ಅಶ್ವಿನಿ ಅವರಿಗೇನೆ ಕ್ಲಾಸ್ ಇರುತ್ತೆ. ಇದರ ಜೊತೆ ಜೊತೆಗೇನೆ ಉಪವಾಸ ಕೂತ್ಕೊಳ್ಳುವಂತಹ ಒಂದು ಸೀನ್, ಸೊ ಇದು ಕ್ಲಿಯರ್ ಆಗಿ ನಾಟಕ ಅನ್ನೋದು ಎಲ್ರಿಗೂ ಕೂಡ ಇವಾಗ ಗೊತ್ತಾಗಿದೆ. ಹಾಗೇನೆ ಕಿಚ್ಚ ಸುದೀಪ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದು, ಉಪವಾಸ ಕುತ್ಕೊಂಡ್ ರೀತಿ ಮಾಡಿ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡಿ ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡಿ ಸಾರಿ ಕೇಳಿಸ್ಕೊಳ್ಳೋದೇನಿದೆ, ಸೊ ಇದ್ರ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಉಪವಾಸ ಆಯ್ತಾ, ಸೊ ಅದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಹಾಗೇನೆ ನಿಮ್ಗೋಸ್ಕರ ಯಾರೆಲ್ಲ ಊಟ ಬಿಟ್ರು ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಒಟ್ಟಾರೆಗೆ ಈ ವಾರದ ಕ್ಲಾಸಸ್ ಏನಿದೆ ತುಂಬಾನೇ ಚೆನ್ನಾಗಿದೆ, ಇಷ್ಟು ದಿನಗಳಲ್ಲಿ ಬೆಟರ್ ಆಗಿದೆ ಅಂತಾನೆ ಹೇಳ್ಬಹುದು. ಹಾಗೇನೆ ನಾನು ನಿಮಗೆ ಈಗಾಗಲೇ ಹೇಳಿದ ಹಾಗೇನೆ ಒಂದೂವರೆ ತಾಸು ಎಪಿಸೋಡ್ ಇದೆ ಅಂತ ಹೇಳಿದ್ರೆ ಒಂದು ಗಂಟೆಗಿಂತ ಜಾಸ್ತಿ ಅಶ್ವಿನಿ ಅವರ ಟಾಪಿಕ್ನ ಸುತ್ತ ಹರಿದಾಡ್ತಾ ಇರತ್ತೆ ಇವತ್ತು. ಸೊ ಹೀಗಾಗಿ ನೀವು ಅಶ್ವಿನಿ ಅವರಿಗೆ ಕ್ಲಾಸ್ ತಗೊಳ್ಳೋದನ್ನ ನೋಡ್ಬೇಕು ಅಂತ ಇದ್ರೆ ಇವತ್ತಿನ ಎಪಿಸೋಡ್ ಮಿಸ್ ಮಾಡದೆ ನೋಡಿ. ನಾಳೆ ಎಪಿಸೋಡ್ ಅಷ್ಟೊಂದೇನಿಲ್ಲ, ಬಟ್ ಇವತ್ತಿನ ಎಪಿಸೋಡ್ ಮಸ್ತಾಗಿದೆ, ಮಿಸ್ ಮಾಡದೆ ನೋಡಿ. ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ, ಬಟ್ ಒಂದು ಮಿಡ್ ರೇಂಜಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಂತೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗಬಹುದು. ಅಶ್ವಿನಿ ಅವರಿಗೆ ಕ್ಲಾಸ್ ಬೇಕಿತ್ತು ಅಂತ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಒಂದು ಮಿಡ್ ರೇಂಜಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ನಿಮ್ಗೆ ಪಕ್ಕ ಖುಷಿ ಆಗೋದಂತೂ ಪಕ್ಕ ಅಂತ ನನ್ನ ಅನಿಸಿಕೆ. ಅಶ್ವಿನಿ ಅವರನ್ನ ತಮ್ಮ ಒಂದು ಕ್ಲೋಸ್ ಫ್ರೆಂಡ್ ಅಂತ ಹೇಳುವಂತಹ ಅಥವಾ ಅಶ್ವಿನಿ ಅವರೇ ತಮ್ಮ ತಾಯಿಯವರು ಅವರಲ್ಲಿ ಕಾಣಿಸ್ತಾರೆ ಅಂತ ಹೇಳುವಂತಹ ಯಾರೊಬ್ರು ಕೂಡ ಅಶ್ವಿನಿ ಅವರು ಊಟ ಬಿಟ್ರು ಅಂತ ಹೇಳಿ ಯಾರಾದ್ರೂ ಊಟ ಬಿಟ್ಟಿದ್ದನ್ನ ನೀವು ನೋಡಿದೀರಾ ಅಂತ ಹೇಳಿ ಅಶ್ವಿನಿ ಅವರಿಗೇನೆ ಪ್ರಶ್ನೆ ಮಾಡ್ತಾರೆ. ಸೊ ಇದರಲ್ಲಿ ನಂಗೆ ಗೊತ್ತಾಗ್ತಾ ಇದೆ ಅವ್ರವ್ರದ್ದು ಅವ್ರವ್ರು ನೋಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಸೊ ಈ ವಿಷಯವನ್ನು ಕೂಡ ಅವ್ರು ಪ್ರಸ್ತಾಪ ಮಾಡ್ತಾರೆ. ಸೊ ಪ್ರೋಮೋನ ನೋಡಿ ಸಿಕ್ಕಾಪಟ್ಟೆ ಬೈದಿದ್ದಾರೆ ಅಂತ ಅನ್ಕೊಳ್ಳಿಕ್ ಹೋಗ್ಬೇಡಿ, ಮಿಡ್ ರೇಂಜ್ ಅಲ್ಲಿ ಇದೆ ಅಷ್ಟೇನೆ ಕ್ಲಾಸ್, ಬಟ್ ಬೆಟರ್ ಆಗಿದೆ. ಈ ಐವತ್ತು ದಿನಗಳಲ್ಲಿ ಇವತ್ತಿನ ಕ್ಲಾಸ್ ಬೆಟರ್ ಆಗಿದೆ. ಒಟ್ಟಾರೆಯಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ಉಸ್ತುವಾರಿ ವಿಷಯದಲ್ಲಿ ಸಖತ್ ಗರಂ ಆಗಿದ್ದಾರೆ ಕಿಚ್ಚ ಸುದೀಪ್ ಅವರು. ಹಾಗೇನೆ ಸರಿಯಾದಂತಹ ಕ್ಲಾಸ್ ಅನ್ನು ಕೂಡ ತಗೊಂಡಿದ್ದಾರೆ. ಹಾಗೇನೆ ಉಪವಾಸ ಮಾಡ್ತೀನಿ ಅಥವಾ ನಾನು ಹೊರಗಡೆ ಹೋಗ್ತೀನಿ, ಬಾಗಿಲು ತೆಗೀರಿ ಅನ್ನೋದು, ಸೊ ಇದೆಲ್ಲ ಬೇಡ, ನಾರ್ಮಲ್ ಆಗಿ ಹೆಂಗ್ ಆಡ್ತಿರೋ ಗೇಮ್ ಹಂಗೆ ಆಡ್ಕೊಂಡು ಹೋಗಿ, ಎಮೋಷನಲ್ ಆಗಿರುವಂತಹ ಬ್ಲಾಕ್ ಮೇಲ್ಗಳು ಬೇಡ ಅನ್ನೋದ್ರ ಬಗ್ಗೆ ಡೈರೆಕ್ಟ್ ಆಗಿನೇ ಮಾತಾಡಿದ್ದಾರೆ. ನಿಮಗೇನನ್ಸುತ್ತೆ ಈ ಒಂದು ವಿಷಯದ ಬಗ್ಗೆ? ಅಶ್ವಿನಿ ಅವರು ನಿಜಕ್ಕೂ ಊಟವನ್ನ ಬಿಟ್ಟಿದ್ರ ಅಥವಾ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡೋದಕ್ಕೋಸ್ಕರನೇ ಊಟ ಬಿಟ್ಟ ರೀತಿನಲ್ಲಿ ಮಾಡಿದ್ರ? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಹಾಗೇನೆ ಕಿಚ್ಚ ಸುದೀಪ್ ಅವರು ಈ ವಿಷಯವನ್ನ ಮಾತಾಡಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಅದನ್ನ ನೀವು ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.